ಈ ಸಲದ ಚುನಾವಣೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ನಡೆಯಲಿದೆ ಅಂತ ಚುನಾವಣೆ ಘೋಷಣೆಯ ಬೆನ್ನಿಗೆನೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಆತಂಕ ವ್ಯಕ್ತಪಡಿಸಿದ್ರು. ಅದು ನಿಜಾನೇ ಆಯ್ತಾ ಅನ್ನುವಂಥ ಅನುಮಾನ ಮೂಡೋ ಹಾಗೆ ಸೂರತ್ ಲೋಕಸಭೆ ಕ್ಷೇತ್ರದ ಬಿಜೆಪಿ ಗೆಲುವು ಕಾಣಿಸತೊಡಗಿದೆ. ಅದು ಹಲವು ಗಂಭೀರ ಪ್ರಶ್ನೆಗಳನ್ನ, ಕಳವಳಕಾರಿ ಅನುಮಾನಗಳನ್ನ ಹುಟ್ಟುಹಾಕಿದೆ. ಸೂರತ್ನಲ್ಲಿ ಏನಾದ್ರೂ ಮ್ಯಾಚ್ ಫಿಕ್ಸಿಂಗ್ ಆಯ್ತಾ? ಮತದಾನ ನಡೀಲಿಲ್ಲ, ಮತ ಎಣಿಕೆ ಆಗ್ಲಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರ ರದ್ದಾಯ್ತು. ದಿಢೀರನೆ ಎಂಟು ಅಭ್ಯರ್ಥಿಗಳು ನಾಮಪತ್ರವನ್ನ ಹಿಂಪಡೆದ್ರು. ಅಂತಿಮವಾಗಿ ಬಿಜೆಪಿ ಅಭ್ಯರ್ಥಿಯ ಅವಿರೋಧ ಆಯ್ಕೆ. ಅಂದ್ರೆ ಏನಿದರ ಅರ್ಥ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಈ ಮೊದಲ ಫಲಿತಾಂಶದೊಂದಿಗೆ ಇದೊಂದು ಅದ್ಭುತ ಚುನಾವಣೆ ಅಂತ ಹೇಳಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಮತದಾನ ಬಿಟ್ಟು ಬೇರೆ ಎಲ್ಲ ನಡೆದಿದೆ. ಅಭ್ಯರ್ಥಿಯ ಎಲ್ಲ ಸೂಚಕರು ರಾತ್ರೋರಾತ್ರಿ ನಾಪತ್ತೆಯಾಗ್ತಾರೆ. ತಾವು ಸಹಿ ಮಾಡೇ ಇಲ್ಲ ಅಂತ ಹೇಳ್ತಾರೆ. ಬಿಜೆಪಿ ಪಾಲಿಗೆ ಮಾತ್ರ ಅದೃಷ್ಟನೋ ಅದೃಷ್ಟ. ಮತ್ತದು ತನ್ನ ಅವಿರೋಧ ಆಯ್ಕೆಯನ್ನ ಸಂಭ್ರಮಿಸುತ್ತೆ. ನಾಮಪತ್ರ ಹಿಂಪಡೆಯೋದಕ್ಕೆ ಏಪ್ರಿಲ್ ಇಪ್ಪತ್ತೆರಡು ಕೊನೆಯ ದಿನ ಆಗಿತ್ತು. ಆದ್ರೆ ಕಾಂಗ್ರೆಸ್ ಅಭ್ಯರ್ಥಿ ನೀಲೇಶ್ ಕುಂಭಾನಿ ಅವರ ನಾಮಪತ್ರ ತಿರಸ್ಕೃತಗೊಂಡಿತ್ತು. ಕಾಂಗ್ರೆಸ್ ಅಭ್ಯರ್ಥಿಯ ಮೂವರು ಸೂಚಕರು ಸಹಿ ತಮ್ಮದಲ್ಲ ಅಂತ ಅಫಿಡವಿಟ್ ಸಲ್ಲಿಸಿದ ಬಳಿಕ ನಾಮಪತ್ರ ತಿರಸ್ಕೃತಗೊಂಡಿತ್ತು. ಅಚ್ಚರಿ ಏನಂದ್ರೆ, ಕಾಂಗ್ರೆಸ್ನ ಬದಲಿ ಅಭ್ಯರ್ಥಿ ಸುರೇಶ್ ಪಡ್ಸಲ್ ಅವರ ನಾಮಪತ್ರ ಕೂಡ ಅವರ ಒಬ್ಬರೇ ಒಬ್ಬ ಸೂಚಕರು ತಾನ್ ಸಹಿ ಹಾಕಿಲ್ಲ ಅಂತ ಪ್ರತಿಪಾದಿಸಿದ ಕಾರಣಕ್ಕಾಗಿನೇ ತಿರಸ್ಕೃತಗೊಂಡಿದೆ. ಇದರೊಂದಿಗೆ ಕಣದಲ್ಲಿ ಕಾಂಗ್ರೆಸ್ ಉಮೇದುವಾರಿಕೆನೇ ಇಲ್ಲವಾಯಿತು. ಆದ್ರೆ ಇದಾದ ಬಳಿಕ ನಡೆದಿರೋದು ತೀರಾ ನಾಟಕೀಯ ವಿದ್ಯಮಾನ. ಬಿಎಸ್ಪಿ ಅಭ್ಯರ್ಥಿಯಾಗಿದ್ದಂಥ ಪ್ಯಾರೆಲೇಲ್ ಭಾರತಿ ಕಣದಿಂದ ಹಿಂದೆ ಸರಿದ್ರು. ಬಳಿಕ ಕಣದಲ್ಲಿದ್ದಂಥ ಏಳು ಮಂದಿ ಸ್ವತಂತ್ರ ಅಭ್ಯರ್ಥಿಗಳು ಕೂಡ ನಾಮಪತ್ರವನ್ನ ಹಿಂಪಡೆದ್ರು. ಹೀಗೆ ಬಿಜೆಪಿ ಅಭ್ಯರ್ಥಿ ಅವಿರೋಧ ಆಯ್ಕೆಗೆ ವೇದಿಕೆ ಸಿದ್ಧ ಆಗ್ಬಿಟ್ಟಿತ್ತು. ಬಿಜೆಪಿಯ ಮುಖೇಶ್ ದಲಾಲ್ ಅವಿರೋಧವಾಗಿ ಆಯ್ಕೆಯಾಗೋದಕ್ಕೆ ದಾರಿಯಾಗೋದ್ರೊಂದಿಗೆ ಗುಜರಾತ್ನ ಇಪ್ಪತ್ತಾರು ಲೋಕಸಭೆ ಕ್ಷೇತ್ರಗಳಲ್ಲಿ ಒಂದು ಸ್ಥಾನ ಮತದಾನಕ್ಕೂ ಮೊದಲೇ ಬಿಜೆಪಿ ಪಾಲಾದಂತಾಗಿದೆ. ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಏನಾಗಿತ್ತು ಅನ್ನೋದು ಕಣ್ಣೆದುರೇ ಇರುವಾಗ ಬಿಜೆಪಿ ಆಡಳಿತ ಇರುವಂತಹ ರಾಜ್ಯದಲ್ಲಿ ಇಂಥ ಒಂದು ಬೆಳವಣಿಗೆ ಆಗಿರೋದು ಆತಂಕ ಮೂಡಿಸುತ್ತೆ. ದೇಶದಲ್ಲಿ ಪ್ರಜಾಸತ್ತೆ ಅನ್ನೋದು ಇಲ್ಲವಾಗ್ತಿದೆಯಾ? ನಾಮಪತ್ರ ತಿರಸ್ಕರಿಸಲು ಕಾರಣವಾಯಿತು ಅಂತ ಹೇಳಲಾದಂಥ ಸೂಚಕರ ಸಹಿ ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋದು ಎಷ್ಟು ಸರಿ? ಕಾಂಗ್ರೆಸ್ ಅಭ್ಯರ್ಥಿನೇ ಹಾಗೆ ಎಡವಟ್ಟು ಮಾಡಿದ್ರ? ಅವ್ರು ಯಾಕೆ ಮಾಧ್ಯಮದ ಎದುರು ಬಾರದೆ ಉಳಿತಾ ಇದ್ದಾರೆ? ಸಹಿ ತಮ್ಮದಲ್ಲ ಅಂತ ವಾದಿಸಿದ ಸೂಚಕರು ಕೂಡ ಚುನಾವಣಾಧಿಕಾರಿ ಎದುರು ಹಾಜರಾಗದೆ ನಾಪತ್ತೆಯಾಗ್ತಾರೆ. ಸಹಿ ತಮ್ಮದಲ್ಲ ಅಂತ ವಾದಿಸುವವರು ಧೈರ್ಯವಾಗಿ ಚುನಾವಣಾಧಿಕಾರಿ ಎದುರು ಹಾಜರಾಗಬಹುದಿತ್ತಲ್ವಾ? ಅಭ್ಯರ್ಥಿಯ ಸೂಚಕರಾಗಿ ಕಡೆಗೆ ನಾಪತ್ತೆ ಆಗೋದ್ರ ಹಿಂದಿನ ಮರ್ಮ ಏನು? ಹಾಗಾದ್ರೆ ಇದು ಚುನಾವಣೆಯೋ ಅಥವಾ ಚುನಾವಣೆಯ ಹೆಸರಿನಲ್ಲಿ ಹುಡುಗಾಟನೋ? ಒಬ್ಬಿಬ್ರಲ್ಲ, ನಾಲ್ವರು ಸೂಚಕರು ಕಾಣಿಸಿಕೊಳ್ಳೋದೇ ಇಲ್ಲ ಅಂತ ಅಂದ್ರೆ ಇದು ಸಹಜವಾಗಿ ನಡೆದದಂತೂ ಅಲ್ಲವೇ ಅಲ್ಲ ಅನ್ನೋದು ಇಲ್ಲಿ ಅತ್ಯಂತ ಸ್ಪಷ್ಟವಾಗ್ತಿದೆ. ಸಹಿ ತಮ್ಮದಲ್ಲ ಅಂತ ವಾದಿಸುವಂತ ಅವರು ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಕೇಸ್ ಹಾಕ್ಬೋದಿತ್ತಲ್ವಾ? ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ಬಹುದಿತ್ತಲ್ವಾ?
ಅಂದ್ರೆ ಇದು ಒಂದು ಸಾಮಾನ್ಯ ಸಂಗತಿ ಅಲ್ಲ. ಸಂಶಯಕ್ಕೆ ಎಡೆ ಮಾಡುವಂತ ಹಲವು ಅಂಶಗಳು ಇಲ್ಲಿವೆ ಅನ್ನೋದು ಬಹಳ ಸ್ಪಷ್ಟವಾಗ್ತಿದೆ. ಸ್ವತಃ ಕಾಂಗ್ರೆಸ್ ಅಭ್ಯರ್ಥಿಯ ಮೌನ ಕೂಡ ಇಲ್ಲಿ ಹಲವು ಅನುಮಾನಗಳನ್ನ ಹುಟ್ಟಾಕ್ತಾ ಇದೆ. ಅವರು ಬಿಜೆಪಿ ಜೊತೆಗೆ ಏನಾದ್ರೂ ಕೈ ಜೋಡಿಸಿದ್ರ? ಕಾಂಗ್ರೆಸ್ ಅಭ್ಯರ್ಥಿ ನೀಲೇಶ್ ಕುಂಭಾನಿಗೂ ಬಿಜೆಪಿಗೂ ನಡುವೆ ಏನಾದ್ರೂ ವಿಶೇಷ ಅನ್ನುವಂಥದ್ದು ನಡೀತಾ, ಅಥವಾ ಬಿಜೆಪಿ ಅವರನ್ನ ಬೆದರಿಸ್ದ? ಕುಂಭಾನಿಗೆ ಸೂಚಕರಾಗಿ ಸಹಿ ಹಾಕಿ ಕಡೆಗೆ ನಾಪತ್ತೆ ಆದಂತಹ ಆ ಮೂರು ಯಾರು? ಅವರಿಗೂ ಕುಂಭಾನಿಗೂ ಇರುವಂತಹ ಸಂಬಂಧ ಆದ್ರೂ ಏನು? ಕಾಂಗ್ರೆಸ್ ಅಭ್ಯರ್ಥಿ ನಾಮಪತ್ರ ರದ್ದಾಯ್ತು ಅನ್ನೋದು ಒಂದು ವಿಚಾರ ಆದ್ರೆ ಅದ್ರ ಬೆನ್ನಲ್ಲೇ ಇತರ ಎಂಟು ಅಭ್ಯರ್ಥಿಗಳು ಕೂಡ ತಮ್ಮ ನಾಮಪತ್ರವನ್ನ ಹಿಂತೆಗೆದುಕೊಂಡದ್ದು ಮತ್ತೊಂದು ಸೋಜಿಗ. ಇದೆಲ್ಲವೂ ಏನನ್ನ ಹೇಳುತ್ತೆ? ಸೂರತ್ ಬೆಳವಣಿಗೆ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅನ್ನೋದ್ರ ಸೂಚನೆಯಾಗಿದೆ ಅಂತ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಎಕ್ಸ್ ಪೋಸ್ಟ್ ನಲ್ಲಿ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಬಿಜೆಪಿ ಸತತ ಗೆಲ್ತಾ ಬಂದಿರುವಂತಹ ಸೀಟ್ ಇದು. ಆದ್ರೆ ಪ್ರಧಾನಿ ಮೋದಿಯ ಅನ್ಯಾಯ ಕಾಲದ ನೀತಿಗಳಿಂದ ಸಣ್ಣ ಹಾಗೂ ಮಧ್ಯಮ ಉದ್ಯಮಗಳು ತೀವ್ರ ಸಂಕಷ್ಟಕ್ಕೆ ಸಿಲುಕಿವೆ. ಹಾಗಾಗಿ ಅಲ್ಲಿನ ಉದ್ಯಮ ಸಮುದಾಯದ ಆಕ್ರೋಶಕ್ಕೆ ಗುರಿಯಾಗುವಂತಹ ಭಯದಿಂದ ಬಿಜೆಪಿ ಈ ರೀತಿ ಮ್ಯಾಚ್ ಫಿಕ್ಸಿಂಗ್ ಮಾಡಿದೆ ಅಂತ ಹೇಳಿದ್ದಾರೆ ಜೈರಾಮ್ ರಮೇಶ್. ನೀವು ಕ್ರೊನಾಲಜಿಯನ್ನ ಅರ್ಥ ಮಾಡ್ಕೊಳ್ಳಿ. ಸೂರತ್ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿ ನೀಲೇಶ್ ಕುಂಭಾನಿ ಅವರ ನಾಮಪತ್ರವನ್ನ ಸೂರತ್ ಜಿಲ್ಲಾ ಚುನಾವಣಾಧಿಕಾರಿ ರದ್ದುಗೊಳಿಸಿದ್ದಾರೆ. ಮೂವರು ಸೂಚಕರ ಸಹಿಗಳಲ್ಲಿನ ದೋಷದ ಕಾರಣವನ್ನ ನೀಡಲಾಗಿದೆ. ಇದೇ ಕಾರಣವನ್ನ ಉಲ್ಲೇಖಿಸಿ ಸೂರತ್ನಿಂದ ಕಾಂಗ್ರೆಸ್ನ ಪರ್ಯಾಯ ಅಭ್ಯರ್ಥಿ ಸುರೇಶ್ ಪಡ್ಸಲ್ ನಾಮಪತ್ರವನ್ನ ಕೂಡ ತಿರಸ್ಕಾರ ಮಾಡಲಾಗಿದೆ. ಬಿಜೆಪಿ ಅಭ್ಯರ್ಥಿ ಮುಖೇಶ್ ದಲಾಲ್ ಅನ್ನ ಹೊರತುಪಡಿಸಿ ಉಳಿದೆಲ್ಲ ಅಭ್ಯರ್ಥಿಗಳು ನಾಮಪತ್ರವನ್ನ ಹಿಂಪಡೆದಿದ್ದಾರೆ. ಮತದಾನಕ್ಕೆ ಸುಮಾರು ಎರಡು ವಾರಗಳ ಮೊದಲು ಸೂರತ್ ಲೋಕಸಭೆ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯನ್ನ ಅವಿರೋಧ ಆಯ್ಕೆ ಅಂತ ಘೋಷಣೆ ಮಾಡಲಾಗಿದೆ ಅಂತ ಅವರು ಹೇಳಿದ್ದಾರೆ. ನಮ್ಮ ಚುನಾವಣೆಗಳು, ನಮ್ಮ ಪ್ರಜಾಪ್ರಭುತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಎಲ್ಲವೂ ಅಪಾಯದಲ್ಲಿವೆ. ಇದು ನಮ್ಮ ಜೀವಿತಾವಧಿಯಲ್ಲಿ ಅತ್ಯಂತ ಪ್ರಮುಖ ಚುನಾವಣೆಯಾಗಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿ ಸರ್ವಾಧಿಕಾರಿಯ ನಿಜವಾದ ಮುಖ ಮತ್ತೊಮ್ಮೆ ದೇಶದ ಮುಂದೆ ಬಂದಿದೆ ಅಂತ ಹೇಳಿದ್ದಾರೆ. ಜನರು ನಾಯಕನನ್ನ ಆಯ್ಕೆ ಮಾಡುವಂತ ಹಕ್ಕನ್ನ ಕಸಿದುಕೊಳ್ಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ನಾಶಪಡಿಸುವಂತ ಮತ್ತೊಂದು ಹೆಜ್ಜೆ ಆಗಿದೆ ಅಂತ ಹೇಳಿರುವ ಅವರು, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಕೇವಲ ಸರ್ಕಾರ ರಚನೆಯ ಚುನಾವಣೆ ಅಲ್ಲ, ಇದು ದೇಶವನ್ನ ಉಳಿಸುವಂತಹ ಚುನಾವಣೆ, ಸಂವಿಧಾನವನ್ನ ರಕ್ಷಿಸುವಂತಹ ಚುನಾವಣೆ ಅಂತ ಹೇಳಿದ್ದಾರೆ. ಹಿರಿಯ ಪತ್ರಕರ್ತ ರಾಜದೀಪ್ ಸರ್ದೇಸಾಯಿ, ಸೂರತ್ ಯಾವಾಗ್ಲೂ ಕೂಡ ಬಿಜೆಪಿಯ ಸುರಕ್ಷಿತ ಸ್ಥಾನ. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯ ಅವಿರೋಧ ಆಯ್ಕೆ, ಇತರ ಅಭ್ಯರ್ಥಿಗಳೆಲ್ಲ ಹಠಾತ್ತನೆ ನಾಮಪತ್ರವನ್ನ ಹಿಂತೆಗೆದುಕೊಳ್ಳೋದು ಮತ್ತು ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರ ಸಹಿ ವ್ಯತ್ಯಾಸಕ್ಕಾಗಿ ತಿರಸ್ಕೃತಗೊಳ್ಳೋದ್ರ ಬಗ್ಗೆ ಪ್ರಶ್ನೆಗಳನ್ನ ಎತ್ತಬೇಕಾಗಿದೆ. ಇದು ಆರೋಗ್ಯಕರ ಸೂಚನೆಯಂತೂ ಅಲ್ವೇ ಅಲ್ಲ ಅಂತ ಹೇಳಿದ್ದಾರೆ. ನಿಜವಾಗಿಯೂ ಕಳವಳ ಮೂಡೋದು ಯಾಕೆ ಅಂತಂದ್ರೆ, ಸೂರತ್ ಲೋಕಸಭೆ ಕ್ಷೇತ್ರದ ಜನತೆಗೆ ಮತದಾನಕ್ಕೆ ಅವಕಾಶನೇ ಇಲ್ಲದಂತೆ ಮಾಡಲಾಯಿತು. ಅವರ ತೀರ್ಮಾನ ಏನಿತ್ತು ಅನ್ನೋದು ಅಲ್ಲಿ ಲೆಕ್ಕಕ್ಕೆ ಇಲ್ಲವಾಗಿ ಹೋಗಿದೆ. ಬಿಜೆಪಿ ಗೆಲ್ಲೋದಿಕ್ಕೆ ಒಂದು ವ್ಯವಸ್ಥಿತ ತಯಾರಿ ನಡೆದು ಬಿಟ್ಟಿತ್ತ, ಮತ್ತದು ಮತದಾರರನ್ನ ನಿರ್ಲಕ್ಷಿಸಿ ತನ್ನ ಗೆಲುವನ್ನ ಘೋಷಿಸಿಕೊಳ್ಳೋದಿಕ್ಕೆ ಇದೆಲ್ಲವನ್ನ ಮಾಡ್ತಾ ಅನುಮಾನಗಳು ಹಾಗೇನೆ ಇವೆ.
ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಬಿಜೆಪಿ ಗೆದ್ದು ಬಿಡ್ತು ಅಂತ ಸಂಭ್ರಮಿಸಿತು. ಆದ್ರೆ ಅಲ್ಲಿ ನಡೆದಂಥ ಮಹಾ ಅಕ್ರಮದ ಸತ್ಯಗಳು ಬಯಲಾದಂತೆ ಇಲ್ಲಿಯೂ ಕೂಡ ಸತ್ಯಗಳು ಬಯಲಾಗಬಹುದಾ? ಬಯಲಾದ್ರೆ ಏನೇನೆಲ್ಲ ಆಗಬಹುದು? ಕಾಂಗ್ರೆಸ್ ಮುಕ್ತ ಭಾರತ ಅಂತ ಹೇಳ್ತಾನೆ ಬಂದಿತ್ತು ಬಿಜೆಪಿ. ಈಗ ಸೂರತ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಮುಕ್ತ ಮಾಡ್ಲಾಯ್ತಾ? ಈಗ ಸೂರತ್ನಲ್ಲಿ ಆಗಿರೋದು ವಿಪಕ್ಷಗಳನ್ನ ಮುಗಿಸಿ ಹಾಕುವ ತಂತ್ರದ ಭಾಗವಾಗಿ ನಡೆದಂಥ ಒಂದು ವಿದ್ಯಮಾನ ಅನ್ನೋದಂತೂ ಸ್ಪಷ್ಟ. ವಿಪಕ್ಷಗಳೇ ಇಲ್ಲದೆ ಗೆಲ್ಲುವಂಥ ಬಿಜೆಪಿಯ ಆಸೆ ಸೂರತ್ನಲ್ಲಿ ಪೂರೈಸಿದೆ. ಮತ್ತಿದು ಪ್ರಜಾಪ್ರಭುತ್ವ ಖಂಡಿತ ಅಪಾಯದಲ್ಲಿದೆ ಅನ್ನೋದರ ಒಂದು ಸ್ಪಷ್ಟ ಸೂಚನೆಯೇ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.